ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಿಲ್ಲ, ಇವತ್ತು ಹಾಗೆ ಒಂದು ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಿನ್ನೆ ನಾನು ಟೆಂಪಲ್ಗೆಲ್ಲ ಹೋಗಿ ಬಂದಿದ್ದೆ, 1 ಇಯರ್ ಆಗಿತ್ತು ಹೋಗಿರಲಿಲ್ಲ. ಸೊ ಹಾಗಾಗಿ ಅದರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಸಹ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ಇವತ್ತು ನಿಮಗೊಂದು ಟಿಪ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ನಾನು ಲಿಪ್ ಬಾಮ್ ಹಚ್ಕೊಂಡಿದ್ದೀನಲ್ಲ, ಸೊ ಇದನ್ನು ನಾನು ಮನೇಲೇ ಮಾಡ್ಕೊಂಡಿದ್ದು. ಸೊ ಇದಕ್ಕೆ ಮೇಯ್ನಾಗಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ವ್ಯಾಸ್ಲಿನ್ ಬೇಕು, ಕೋಕೋನಟ್ ಆಯಿಲ್ ಬೇಕು, ಕೊಬ್ಬರಿ ಎಣ್ಣೆ. ಆ್ಯಂಡ್ ನಿಮ್ಮದು ಯಾವುದಾದ್ರೂ ಓಲ್ಡ್ ಲಿಪ್ಸ್ಟಿಕ್ ಇದ್ದರೆ ಯಾವ ಕಲರ್ಸ್ ಆದರೂ ಆಯಿತು, ನಿಮಗೆ ಇಷ್ಟ ಆಗೋ ಕಲರ್ಸ್ದು ಸ್ವಲ್ಪ ಲಿಪ್ಸ್ಟಿಕ್ ಬೇಕು. ಆ್ಯಂಡ್ ಅದಕ್ಕೆ ಸ್ವಲ್ಪ ಬೇಕಾದರೆ ನೀವು ಅಲೋವೆರಾ ಜೆಲ್ನು ಸಹ ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ವೆದರ್ ಸ್ವಲ್ಪ ಗೊತ್ತಲ್ವಾ ಯಾವ ರೀತಿ ಇದೆ ಅಂತ, ಡ್ರೈ ಹೇರ್ ಇರೋದ್ರಿಂದ ಎಲ್ಲ ಸ್ವಲ್ಪ ಮಾಯ್ಶ್ಚರ್ ಕಮ್ಮಿ ಆಗುತ್ತೆ ನಮ್ಮ ಸ್ಕಿನ್ ಆ್ಯಂಡ್ ಲಿಪ್ಸ್ಗೆಲ್ಲನೂ ಸಹ. ಸೊ ಹಾಗಾಗಿ ಸ್ವಲ್ಪ ನಂದು ಲಿಪ್ಸು ಫುಲ್ಲು ಡ್ರೈ ಡ್ರೈ ಥರ ಎಲ್ಲ ಆಗಿಬಿಟ್ಟು ಇದಾಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಈಸಿಯಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಮೊದಲು ಸ್ವಲ್ಪ ವ್ಯಾಸ್ಲಿನ್ ತೊಗೊಂಡು, ಆಬ್ವಿಯಸ್ಲಿ ವ್ಯಾಸ್ಲಿನ್ ನಾವು ಯೂಸ್ ಮಾಡೇ ಮಾಡ್ತೀವಿ, ವಿತೌಟ್ ಕಲರ್ ಇರುತ್ತಲ್ವ. ಸೊ ನಮಗೆ ಯಾವ ಕಲರ್ ಬೇಕೋ ಆ ಕಲರ್ ಲಿಪ್ಸ್ಟಿಕ್ನ ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ತುಂಬ ಡಿಫ್ರೆಂಟ್ ಶೇಡ್ಸ್ಗಳಲ್ಲಿ ಲಿಪ್ ಬಾಮ್ ರೆಡಿ ಆಗುತ್ತೆ ಮನೇಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ನಾನು ಇಲ್ಲಿ ಮೊದಲು ಫಸ್ಟು ವ್ಯಾಸ್ಲಿನಿಗೆ ಸ್ವಲ್ಪ ಕೊಕೊನಟ್ ಆಯಿಲ್ನ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟು ಸ್ವಲ್ಪ ಆಲೋವೆರಾ ಜೆಲ್ ಆ್ಯಂಡ್ ನಮಗೆ ಯಾವ ಕಲರ್ ಬೇಕು ಕಲರ್ ಅಂಟಾಗಿ ಹೋಲ್ ಲಿಪ್ಸ್ಟಿಕ್ಗಳದ್ದು ಅಥವಾ ನೀವು ಇವಾಗ ಪರ್ಟಿಕ್ಯುಲರ್ ಯೂಸ್ ಮಾಡ್ತಿರೋಂತಹ ಲಿಪ್ಸ್ಟಿಕ್ ಸ್ವಲ್ಪ ತಗೊಂಡು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನೆಕ್ಸ್ಟು ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿಕೊಂಡು ಅದನ್ನು ಯೂಸ್ ಮಾಡಿ. ಸೊ ನೋಡಿ, ನಾನಿಲ್ಲಿ ತೋರಿಸ್ತೀನಿ ಯಾವ ರೀತಿ ಬಂದಿತ್ತು ನನ್ನ ಲಿಪ್ ಬಾಮ್ ಅಂತ. ಸೊ ನೋಡಿ, ಸ್ವಲ್ಪ ತೊಗೊಂಡಿದ್ದೀನಿ. ಸೊ ನನ್ನ ಹ್ಯಾಂಡ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಮಾಯ್ಶ್ಚರ್ ಕೊಡುತ್ತೆ ಲಿಪ್ಸ್ಗೆ. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಫ್ರೆಶ್ ಫೀಲ್ ಆಗ್ತಾಯಿತ್ತು. ತುಂಬಾ ತುಂಬ ಸಾಫ್ಟಾಗಿ ಫೀಲ್ ಆಗುತ್ತೆ. ನೋಡಿ, ನಾನು ಇವಾಗ ಅಪ್ಲೈ ಮಾಡ್ಕೊಂಡಿರೋದು ಅದೇ ಲಿಪ್ ಬಾಮ್. ಹೋಪ್ ಎಲ್ರಿಗೂ ನಿಮಗೆ ಈ ಟಿಪ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನೆನ್ನೆದು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಸೊ ಸ್ಕಿಪ್ ಮಾಡ್ದೇ ವೀಡಿಯೋನ ಫುಲ್ ಎಲ್ಲರೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಸೊ ನೋಡಿಕೊಂಡು ವಾಪಸ್ ಬನ್ನಿ. ಯಾಕೆ ಇವತ್ತಿನ ವ್ಲಾಗ್ 11:30 ಆಗಿತ್ತು, ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಪಕ್ಕದ ಮನೆಯಲ್ಲಿ ಇವತ್ತು ಕೆಳಗಡೆ ನಮ್ಮೂರಲ್ಲಿ ಇರುವಂತಹ ಆಂಜನೇಯ ಸ್ವಾಮಿ ಆ್ಯಂಡ್ ಬಸವೇಶ್ವರ ಈಶ್ವರ ಟೆಂಪಲಲ್ಲಿ ಅಭಿಷೇಕ ಮಾಡಿಸ್ತಿದ್ದಾರೆ. ಸೊ ನಾನು ಹೋಗ್ಬರೋಣ, 1 ಇಯರ್ ಆಗಿತ್ತು ದೇವಸ್ಥಾನಕ್ಕೆ ಹೋಗಿರಲಿಲ್ಲ ಅಂದ್ಕೊಂಡು ಕರೆದಿದ್ರು. ಸೊ ಹೋಗ್ಬರೋಣ ಅಂತ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ತೀನಿ. ಸೊ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ, ಮನೆಯಿಂದ ಹತ್ತಿರ ಆಗುತ್ತೆ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಹೇಗೆ ತುಂಬ ನಿಯರ್ ಆಗುತ್ತೆ ಟೆಂಪಲ್ಸು, ಒಂದು 3-4 ಮಿನಿಟ್ಸಲ್ಲಿ ಹೋಗ್ಬೋದು. ಆ್ಯಂಡ್ ನೋಡಿ, ಫುಲ್ಲು ಫಿಲ್ಟರ್ ವಾಟರ್ದು ಲೈನ್, ಪೈಪ್ ಲೈನ್ ಎಲ್ಲ ಕೊಡೋದಕ್ಕೆ ಫುಲ್ಲು ರೋಡ್ಗಳನ್ನೆಲ್ಲ ಡ್ಯಾಮೇಜ್ ಮಾಡಿ ಇಟ್ಬಿಟ್ಟಿದ್ದಾರೆ. ಅದಿನ್ನೂ ಫುಲ್ಲು ರಿಪೇರಿ ಆಗಿಲ್ಲ.
ಓಡಾಡೋದಕ್ಕೆಲ್ಲ ಹಿಂಸೆ ಒಂಥರ ಫುಲ್ಲು. ಹಸು ಕರುಗಳನ್ನೆಲ್ಲ ಹೊಡ್ಕೊಂಬರೋದಕ್ಕೆ ಮನೆಗಳ ಹತ್ರ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ ರೋಡು, ತುಂಬ ಬೇಜಾರಾಗುತ್ತೆ ನೋಡಿಬಿಟ್ರೆ. ಆ್ಯಂಡ್ ಈ ಕಡೆ ರೈಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ಅದು ಬಾವಿ ತುಂಬ ಅಂದರೆ ತುಂಬ ಹಳೆಯ ವರ್ಷದ್ದು, ಮಿನಿಮಮ್ 100 ವರ್ಷದ ಕಾಲದ ಹಿಂದ್ಲದ್ದು ಅನಿಸುತ್ತೆ. ಅದ್ರ ಬಗ್ಗೆ ನಾನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ಫುಲ್ಲು, ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಹಾಕ್ತೀನಿ. ನಮ್ಮೂರಲ್ಲಿ ಕೆಲವೊಂದು ಸಲ ನೀರಿಗೆಲ್ಲ ಫುಲ್ ಪ್ರಾಬ್ಲಮ್ ಆದಾಗ ಅದೇ ಬಾವಿಲೇ ಎಲ್ಲರೂ ಸಹ ನೀರು ಸೇದ್ಕೊಳ್ತಿದ್ರು. ಆವಾಗಿನ ಕಾಲದಲ್ಲೆಲ್ಲ ಅದೇ ಬಾವಿ ನೀರುಗಳನ್ನೇ ಬಳಸ್ತಾ ಇದ್ದಿದ್ದು. ಇವಾಗೆಲ್ಲನೂ ಫಿಲ್ಟರ್ ವಾಟರು ಆ್ಯಂಡ್ ಮನೆ ಮನೆಗೂ ನಲ್ಲಿ ಎಲ್ಲ ಹಾಕ್ಬಿಟ್ಟು ನೀರನ್ನೆಲ್ಲ ಬೋರ್ವೆಲ್ದು ಬಿಡ್ತಾರೆ. ಸೊ ಆ್ಯಂಡ್ ಈ ಗ್ರೌಂಡಲ್ಲೇ ನಮ್ಮೂರಲ್ಲಿ ಯಾವುದೇ ಫಂಕ್ಷನ್ಸ್ ಆದ್ರೂ ಮಾಡ್ತಾರೆ, ದೇವಸ್ಥಾನಗಳದ್ದು ಓಪ್ನಿಂಗ್ದು ಅಥವಾ ಯಾವುದಾದ್ರೂ ಹಬ್ಬಗಳಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ.
ಆಲ್ರೆಡಿ ಪೂಜೆ ಎಲ್ಲ ಆಗಿತ್ತು ಎರಡು ಕಡೆನೂ. ಸೊ ಇವಾಗ ನಾನು ಟೆಂಪಲ್ಸ್ಗೆ ಬಂದೆ. ನೋಡಿ, ತೋರಿಸ್ತೀನಿ ನಾನು ಯಾವ ರೀತಿ ಪೂಜೆ ಮಾಡಿದ್ರು ಅಂತ ಇವತ್ತು.
ಇದೇ ನೋಡಿ ಆಂಜನೇಯ ಸ್ವಾಮಿ ಟೆಂಪಲ್. ನಾನು ಅವಾಗೆಲ್ಲನೂ ಸಹ ಶನಿವಾರ ದಿವಸ ಹೋಗ್ತಾ ಇದ್ದೆ. ಅಲ್ಲೆಲ್ಲ ಹೋಗಿ ಬಂದರೆ ಏನೋ ಒಂಥರ ಮನಸ್ಸಿಗೆ ಒಂಥರ ಆರಾಮ್ ಅನ್ಸೋದು, ಸಮಾಧಾನ, ಎಷ್ಟೋ ನೆಮ್ಮದಿ ಆಗಿರೋದು. ಸೊ ಅಭಿಷೇಕ ಮಾಡೋದಕ್ಕೆ ಫುಲ್ಲು ಸಡನ್ನಾಗಿ ಹೇಳಿದ್ರಂತೆ. ಸೊ ಹಂಗಾಗಿ ಇನ್ನೂ ಜಾಸ್ತಿ ಎಲ್ಲ ಹೂಗಳನ್ನೆಲ್ಲ ಅವರು ರೆಡಿ ಮಾಡ್ಕೊಂಡಿರಲಿಲ್ಲ. ಸೊ ಅರ್ಜೆಂಟಲ್ಲಲ್ವ, ಸಿಂಪಲ್ಲಾಗಿ ಬೇಗ ಆಗಿಬಿಟ್ಟಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಯಾವಾಗ್ಲೂ ಎಲ್ಲರೂ ಆಲ್ಮೋಸ್ಟು ಸ್ವಲ್ಪ ಜನ ಹರಕೆ ಮಾಡ್ಕೊಂಡಿರೋರು ಅಥವಾ ಏನಾದರೂ ಕೆಲವೊಂದು ಸಲ ಟೈಮ್ ಸಿಕ್ಕಿದಾಗ ಅವರಿಗೆ ಆದಾಗ ಎಲ್ಲ ಅಭಿಷೇಕ ಮಾಡಿಸ್ತಾನೆ ಇರ್ತಾರೆ ನಮ್ಮೂರಲ್ಲಿ. ಆ್ಯಂಡ್ ತುಂಬ ಚೆನ್ನಾಗಿ ಯಾವಾಗ್ಲೂ ಆಗ್ತಾಯಿರುತ್ತೆ ಪೂಜೆಗಳೆಲ್ಲ ನಮ್ಮೂರಲ್ಲಿ. ನೆಕ್ಸ್ಟು ಆ ಟೆಂಪಲಿಂದ ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಬಸವೇಶ್ವರ ಟೆಂಪಲ್ ಇದೆ. ಇದನ್ನು ಇವಾಗ ಸುಮಾರು ಒಂದು 5-6 ವರ್ಷದ ಹಿಂದೆ 2017ಲ್ಲೇನೋ ಹೊಸ್ದಾಗಿ ಓಪನ್ ಮಾಡಿದ್ದು, ಮತ್ತೆ ಬೇರೆ ಕಟ್ಬಿಟ್ಟು. ತುಂಬ ಅಂದರೆ ತುಂಬ ಕಮ್ಮಿ ಹಳೇದಾಗಿತ್ತು ಫಸ್ಟೆಲ್ಲ ಇದ್ದಿದ್ದು. ಸೊ ಇದರಲ್ಲೂ ಫುಲ್ ಎಲ್ಲ ವ್ಲಾಗ್ಸ್ ಮಾಡೋಣ ತಗೊಳ್ಳೋಣ ಅಂದ್ಕೊಂಡ್ರೆ ಮರ್ತೇ ಹೋಗ್ಬಿಡ್ತು. ನೆಕ್ಸ್ಟ್ ಟೈಮ್ಗಳಲ್ಲಿ ನಾನು ಫುಲ್ ಡೀಟೇಲಾಗಿ ಹೆಂಗಿದೆ ದೇವಸ್ಥಾನ ಸುತ್ತಮುತ್ತ ಎಲ್ಲ ಅಂತ ತೋರಿಸ್ತೀನಿ. ಸೊ ಸದ್ಯಕ್ಕೆ ನಾನು ದೇವಸ್ಥಾನದ ಒಳಗಡೆ ದೇವರಲ್ಲಿ ಯಾವ ರೀತಿ ಪೂಜೆ ಎಲ್ಲ ಮಾಡಿದರು ದೇವ್ರನ್ನ ಅಂತ ಅಂದ್ಕೊಂಡು ಅಷ್ಟನ್ನು ಮಾತ್ರ ತಗೊಂಡೆ. ಕೊನೆ ಟೈಮ್ಗಳಲ್ಲಿ ನೆನಪಾಗ್ತಿರುತ್ತೆ ಮನೆಗೆ ಬಂದಮೇಲೆ ಫುಲ್ಲು ಡೀಟೇಲಾಗಿ ವೀಡಿಯೋಸ್ ತೊಗೊಬೇಕಿತ್ತು ಅಂತ. ಇನ್ನೂ ಫಸ್ಟ್ ಟೈಮ್ ಅಲ್ವಾ, ಸೊ ನಿಧಾನಕ್ಕೆ ತಿಳ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪೂಜೆ ಎಲ್ಲ ಮಾಡಿದರು. ಕಳಸ ಎಲ್ಲ ಸ್ಥಾಪನೆ ಮಾಡಿ ಒಬ್ಬ ದೇವರಿಗೆ ಫಸ್ಟು ಎಲ್ಲನೂ ಎಣ್ಣೆ ಎಲ್ಲ ಹರಳೆಣ್ಣೆ ಎಲ್ಲ ಒತ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನೆಕ್ಸ್ಟು ಪೂಜೆ ಯಾರು ಅಭಿಷೇಕ ಮಾಡಿಸ್ತಾರೆ ಅವರು ಎಲ್ಲರೂ ಮಾಡ್ತಾರೆ. ಸೊ ಪ್ರಸಾದಕ್ಕೆ ಪಾನಕ, ಕೋಸಂಬರಿ ಮತ್ತು ಮೊಸರನ್ನ ಮಾಡಿದರು. ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ನಾನು ಹೋಗೋಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ಸೊ ನಾನು ಹಂಗೇನೆ ಹಣ್ಣು ಕಾಯಿ ಊದುಬತ್ತಿ ಎಲ್ಲ ತೊಗೊಂಡೋಗಿದ್ದೆ. ನೋಡಿ, ಊದುಬತ್ತಿ ಎಲ್ಲ ಬೆಳಗ್ತಾ ಇದ್ದೆ. ಸೊ ಅವಾಗವಾಗ ಹೋಗ್ತಾ ಇದ್ದೆ ಮುಂಚೆ. ಈಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಎಲ್ಲ ಆದಮೇಲೆ ಹೋಗೋಕ್ಕಾಗಿರಲಿಲ್ಲ. ಸೊ ಒಂದು ವರ್ಷದ ಮೇಲೆ ಆಗಿತ್ತು. ಹೋಗಬೇಕು ಅಂತ ಅಂದ್ಕೊಳ್ತಿದ್ದೆ, ಹೆಂಗೆ ಹೋಗೋದು ಅಂತ ಒಂದು ಸ್ವಲ್ಪ ಮುಜುಗರ ಆಗಿರೋದು. ಸೊ ಹೆಂಗೂ ಪಕ್ಕದ ಮನೆಯವರಲ್ವ, ಅಭಿಷೇಕ ಮಾಡ್ತಿದ್ರಲ್ಲ, ಕರೆದಿದ್ರು. ಸೊ ಪಾಪ ಮಲ್ಕೊಳ್ದ, ಅಜ್ಜಿ ಮಲಗಿಸಿದ್ರಲ್ಲ, ನಾನು ಆವಾಗ ಟೆಂಪಲ್ಸ್ಗೆ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಬಂದೆ, ಹಣ್ಣು ಕಾಯಿ ತಗೊಂಡು. ಸೊ ನೋಡಿ, ಇದೇ ಆಂಜನೇಯ ಸ್ವಾಮಿ ಟೆಂಪಲ್. ಇಲ್ಲೆಲ್ಲನೂ ಸಹ ಯಾವಾಗ್ಲೂ ಎಲ್ಲರೂ ಅಭಿಷೇಕ ಮಾಡಿಸ್ತಾನೆ ಇರ್ತಾರೆ ಒಬ್ಬೊಬ್ಬರು ಮನೆಗಳಲ್ಲಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ. ಇದನ್ನು ಸಹ ಇವಾಗ ಚೆನ್ನಾಗಿ ಎಲ್ಲ ಕಟ್ಟಿದ್ದು ಸ್ವಲ್ಪ ವರ್ಷಗಳ ಹಿಂದೆ.
ಹೇಳಿದ್ನಲ್ಲ, ಪ್ರಸಾದಕ್ಕೆ ಮೊಸರನ್ನ ಮತ್ತು ಕೋಸಂಬರಿ ಪಾನಕ ಮಾಡಿದರು. ನಾನು ಪಾನಕದ್ದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಸೊ ಲಾಸ್ಟಲ್ಲಿ ಇಸ್ಕೊಂಡಿದ್ದು. ಸೊ ಇಲ್ಲಿ ಯಾವಾಗ್ಲೂ ಸಹ ರೋಡಲ್ಲಿ ಎಲ್ಲರೂ ಹೋಗ್ತಾ ಇರ್ತಾರಲ್ಲ ಜನ, ಅವ್ರನ್ನೆಲ್ಲ ಕರೆದು ಪ್ರಸಾದ ಕೊಡ್ತಾರೆ. ಆ್ಯಂಡ್ ಮನೆಗಳಲ್ಲಿ ಹತ್ರದ ಮನೆಯವ್ರನ್ನೆಲ್ಲ ಕರೆದಿರ್ತಾರಲ್ಲ, ಅವರೂ ಸಹ ಎಲ್ಲರೂ ಬಂದಿರ್ತಾರೆ. ಚೆನ್ನಾಗಾಗುತ್ತೆ ಫಂಕ್ಷನ್ಸ್. ನೆಕ್ಸ್ಟು ಬಂದಾಗ ನಮ್ಮ ಅಜ್ಜಿ ತಡ್ನಿ ಕಾಳು ಹಾಕಿದ್ವಿ ನಮ್ಮ ಮನೇಲಿ, ಅವನ್ನ ಕ್ಲೀನ್ ಮಾಡ್ತಾಯಿದ್ರು. ಅದರಲ್ಲಿ ಕಲ್ಲು ಆ್ಯಂಡ್ ಏನಾದರೂ ಕಸ ಕಡ್ಡಿ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ತಾಯಿದ್ರು. ನೋಡಿ ಎಷ್ಟೊಂದು ಕಲ್ಲುಗಳೆಲ್ಲ ತೆಗ್ದಿದ್ದಾರೆ. ನಮಗೆ ಈ ಥರ ಎಲ್ಲ ಫುಲ್ ನೀಟಾಗಿ ಮಾಡೋಕ್ಕೆ ಬರೋದೇ ಇಲ್ಲ. ಕಲ್ಲೆಲ್ಲ ಅಂದರೆ ಆಯ್ಕೊಡ್ಬೋದು, ಬಟ್ ಕೇರೋದು ಆ ಥರದ್ದೆಲ್ಲ ಬರೋಲ್ಲ. ಸೊ ಇವನ್ನ ರೈತರು ಬೆಳೆಯೋದು ತುಂಬಾ ಕಷ್ಟ ಅಲ್ವಾ, ಇಷ್ಟೆಲ್ಲ ಕೆಲಸ ಇರುತ್ತೆ ಯಾವುದಾದ್ರೂ ಬೆಳೆ ಬೆಳೆದ್ರೆ. ಆವಾಗಿನ ಕಾಲದವರೆಲ್ಲ ಚೆನ್ನಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ, ನಮಗೆಲ್ಲ ಎಲ್ಲಿ ಬರುತ್ತೆ, ನಾವು ಕಲ್ತ್ಕೊಳ್ಳೋದು ಯಾವಾಗ ಇನ್ನು ಅಂತ ಅನ್ನಿಸ್ತಾ ಇರುತ್ತೆ. ಕೇರೋದು ಆ ಥರದ್ದೆಲ್ಲ ಇನ್ನೂ ಬರೋಲ್ಲ, ನಾನು ಕಲ್ತಿಲ್ಲ. ಸೊ ಕಲ್ತ್ಕೊಳ್ಬೇಕು ನೆಕ್ಸ್ಟ್ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಮಾಡೋದನ್ನು. ಇವಾಗೆಲ್ಲ ಪ್ಯಾಕೆಟ್ಗಳಲ್ಲೇ ನಮಗೆ ಫುಲ್ ಕ್ಲೀನಾಗಿ ಸಿಗುತ್ತಲ್ವ, ನಾವೆಲ್ಲನೂ ತೊಗೊಂಬಂದ್ಬಿಟ್ಟು ಫ್ರೀಯಾಗಿ ಆರಾಮಾಗಿ ಮಾಡ್ಕೊಳ್ತೀವಿ. ಅದರಿಂದ ರೈತರ ಶ್ರಮ ಎಷ್ಟಿರುತ್ತೆ ಅಂತ ನಮ್ಮ ಮನೆಗಳಲ್ಲಿ ಮಾಡ್ತಾರಲ್ಲ, ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ ಕೆಲಸ ಮಾಡೋದು, ಅದನ್ನು ತಿಳ್ಕೊಂಡಾಗಲೇ ಗೊತ್ತಾಗೋದು. ನೋಡಿ ನಮ್ಮ ಅಜ್ಜಿ ಕೇರ್ತಾ ಇದ್ದಾರೆ. ನನಗೆ ಬರೋಲ್ಲ, ಇನ್ನೂ ಕಲ್ತ್ಕೊಬೇಕು ಈ ಥರದ್ದೆಲ್ಲ. ಸ್ವಲ್ಪ ಟ್ರೈ ಮಾಡಿದಾಗ ಬರುತ್ತೆ, ಆದರೆ ಫುಲ್ ನೀಟಾಗಿ ಇನ್ನೂ ಕಲ್ತಿಲ್ಲ ಕೇರೋದನ್ನೆಲ್ಲ. ಅಕ್ಕಿ ಮಾಡೋದೆಲ್ಲ ಸ್ವಲ್ಪ ಕಲ್ತ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಕೇರಿದ್ದಾರೆ. ಸ್ವಲ್ಪ ಅದರಲ್ಲಿ ಏನಾದ್ರು ಧೂಳು ಕಸ ಕಡ್ಡಿ ಇದ್ದರೆ ಎಲ್ಲನೂ ಆ ಥರ ಕೇರಿದ್ರೆ ಹೋಗುತ್ತೆ. ಚೆನ್ನಾಗಿ ಯಾವಾಗಲೂ ಇದೇ ರೀತಿ ಅಕ್ಕಿ ಎಲ್ಲ ಮಾಡಿಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗ್ತಾ ಇರೋಣ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗ್ತಾ ಇರೋಣ. ಟೇಕ್ ಕೇರ್, ಬಾಯ್ ಎಲ್ರಿಗೂ.